ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್, Shreshta ಹಾಗೆ ಕನಿಕಾ ಮೂವರು ಕೂಡ ಭಾಗ್ಯದಿಂದ ಮಹಾಮಂಗಳಾರತಿಗೆ ರೆಡಿ ಆಗಬೇಕಾಗಿದೆ. ಈ ಕಡೆ ಮಕ್ಕಳನ್ನ ಕಿತ್ಕೊಂಡಂತಹ Shreshta ಮತ್ತು ತಾಂಡವ್, ಆ ಕಡೆ ಮಕ್ಕಳಿಗೆ ಅನ್ಯಾಯ ಮಾಡ್ತಿರೋ ಕನಿಕಾ, ಮೂವರು ಕೂಡ ಭಾಗ್ಯ ಕೈಯಲ್ಲಿ ಲಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಜೊತೆಗೆ ಆದೀಶ್ವರ ಮದುವೆ ಕೂಡ ಫಿಕ್ಸ್ ಆಗ್ತದೆ. ಯಾರ ಜೊತೆ ಏನು ಇದನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಈ ಒಂದು ಟ್ರಸ್ಟಲ್ಲಿ ತುಂಬಾ ಮಕ್ಳಿಗೆ ಅನ್ಯಾಯ ಆಗ್ತದೆ. ಹಾಗಿದ್ರೆ ನಾನವತ್ತು ಕೇಳಿಸ್ಕೊಂಡಿದ್ದು ಸುಳ್ಳ ಇಲ್ಲ, ಖಂಡಿತವಾಗ್ಲೂ ನಿಜ. ಇಲ್ಲಿ ದುಡ್ಡನ್ನು ಹೊಳೆನೇ ಹರಿಯತ್ತೆ ಅಂತ ಮಾತಾಡ್ತಾ ಇದ್ರು. ಅಂದಮೇಲೆ ಇಲ್ಲಿ ಸ್ಕ್ಯಾಮ್ ಆಗ್ತದೆ, ನಿಜವಾಗ್ಲೂ ಫ್ರಾಡ್ ಮಾಡ್ತಿದ್ದಾರೆ. ಹಾಗಿದ್ರೆ ಯಾರು ಇಲ್ಲಿ ಫ್ರಾಡ್ ಮಾಡ್ತಿರೋರು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು. ಅಂದರೆ ನಾನು ಫೈಲನ್ನು ಚೆಕ್ ಮಾಡಬೇಕಾಗತ್ತೆ ಅಂತ ಹೇಳಿ ಒಮ್ಮೆ ಭಾಗ್ಯ ಫೈಲನ್ನು ಚೆಕ್ ಮಾಡ್ತಾರೆ. ಬಟ್ ಭಾಗ್ಯ ಫೈಲನ್ನು ಚೆಕ್ ಮಾಡಿದಾಗ ಖಂಡಿತವಾಗ್ಲೂ ಅವ್ರಿಗೆ ಯಾವುದೂ ಕೂಡ ಗೊತ್ತಾಗೋದಿಲ್ಲ. ಎಲ್ಲ ಲೆಕ್ಕಪತ್ರ ಕೂಡ ಕರೆಕ್ಟಾಗೇ ಇದೆಯಲ್ಲ, ಎಲ್ಲ ಕೂಡ ಮ್ಯಾಚ್ ಆಗ್ತಿದೆಯಲ್ಲ, ಸಪ್ಲೈಯರ್ ಕಳಿಸಿರೋ ಡೆಲಿವರಿ ಐಟಮ್ಸ್ ಜೊತೆಗೆ ದುಡ್ಡು ಎಲ್ಲ ಕೂಡ ಮ್ಯಾಚಪ್ ಆಗ್ತದೆ. ಹಾಗಿದ್ರೆ ಇಲ್ಲಿ ನಡೆದದ್ದೇ ಸುಳ್ಳ, ಹಾಗಿದ್ರೆ ನಾನವತ್ತು ಕೇಳಿಸ್ಕೊಂಡಿದ್ದೆ ಸುಳ್ಳ ಅಂತ ಭಾಗ್ಯಕ್ಕೆ ಅನ್ಸೋಕೆ ಶುರುವಾಗುತ್ತೆ. ಇದೇ ಒಂದು ಸಮಯದಲ್ಲಿ ಆಕೆ Shreshtaನ ಕರೀತಾರೆ. ಈ ಕಡೆ Shreshtaನ ಆ ಪಿ ಎ ಬಂದದ ಭಾಗ್ಯ ಮೇಡಮ್ ನಿಮ್ಮನ್ನ ಕರೀತಿದ್ದಾರೆ, ಏನೋ ಅಫಿಷಿಯಲಿ ಮಾತನಾಡ್ಬೇಕಂತ ಅಂತ ಹೇಳ್ತಾರೆ. ಈ ಕಡೆ Shreshta ಅನ್ಕೋತಾಳೆ, ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಭಾಗ್ಯ, ನೀನು ಯಾಕೆ ನನ್ನ ಕರೀತಿದ್ಯಾ ಅಂತ, ನಿನ್ನ ಮಗಳ ವಿಷಯ ಮಾತಾಡೋಕಲ್ವ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಳೋಕೆ, ತನ್ವಿನ ಮನೆಗೆ ಕಳಿಸು ಅಂತ ಹೇಳೋಕೆ. ನಿಜವಾಗ್ಲೂ ಇದದ್ದೇ ಇದಕ್ಕೋಸ್ಕರನೇ ನಾ ಕಾಯ್ತದ. ಆದರೆ ನೀನು ಏನು ಕೇಳಬೇಕು ಅದನ್ನು ತುಂಬ ನಾಜೂಕಾಗಿ ಕೇಳಬೇಕಾಗತ್ತೆ, ಇಲ್ಲ ಅಂದರೆ ಖಂಡಿತವಾಗ್ಲೂ ಅದರ ಪರಿಣಾಮವನ್ನು ನೀನು ಎದುರಿಸ್ಬೇಕಾಗತ್ತೆ. ತುಂಬ ಚೆನ್ನಾಗಿ ಹೇಗೆ ನನ್ನನ್ನು ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ನೀನು ಯೋಚನೆ ಮಾಡು ಅಂತ Shreshta ಅಂದ್ಕೊಂಡು ಆಫೀಸ್ ಅವ್ರಿಗೆ ಎಂಟ್ರಿ ಕೊಡ್ತಾರೆ. ಆಫೀಸ್ ಒಳಗೆ Shreshta ಬರ್ತದಾಗ ಇಲ್ಲಿ ಭಾಗ್ಯ ಯಾವುದೇ ರೀತಿ ತನ್ನ ವಿಷಯ ಮಾತನಾಡೋದಿಲ್ಲ. ಅದಕ್ಕೆ ಬದಲಾಗಿ ಈ ಒಂದು ಫೈಲ್ಸನ್ನು ಚೆಕ್ ಮಾಡು, ಎಲ್ಲ ರೀತಿಯ ಲೆಕ್ಕಾಚಾರ ಸರಿ ಇದೆಯಾ, ಯಾ ಡೆಲಿವರಿ ಐಟಮ್ಸ್ ಜೊತೆಗೆ ದುಡ್ಡು ಮ್ಯಾಚ್ ಆಗ್ತಾ ಇದೆಯಾ, ಬಿಲ್ಲು ಮ್ಯಾಚ್ ಆಗ್ತಾ ಇದೆಯಾ ಅಂತ ನೋಡುವ ಹೇಳಿ ಆ ಒಂದು ಫೈಲ್ಗಳನ್ನ Shreshta ಕೊಟ್ಟು ಕಳಿಸ್ತಾರೆ. ಈ ಕಡೆ Shreshta ಅನ್ಕೋತಾಳೆ, ಶುಟ್ ಏನಾಯಿತು ಇಲ್ಲ, ನಿಜವಾಗ್ಲೂ ಭಾಗ್ಯ ತನ್ವಿ ಬಗ್ಗೆ ಕೇಳೋಕೆ ಅಂತ ಕರೆಸಿದಾಳೆ ಅನ್ಕೊಂಡ್ರೆ ಇವಳು ನೋಡಿದ್ರೆ ಈ ಫೈಲ್ ಬಗ್ಗೆ ಮಾತಾಡ್ತಿದ್ದಾಳಲ್ಲ, ಈ ಫೈಲ್ ಬಗ್ಗೆ ಯಾಕೆಷ್ಟು ತಲೆ ಕೆಡ್ಸ್ಕೊಂಡಿದ್ದಾಳೆ, ಮಗಳ ಬಗ್ಗೆ ತಲೆ ಕೆಡ್ಸ್ಕೊಂಡ್ರೆ ಇವಳಿಗೆ ಈ ಫೈಲ್ದೇ ಚಿಂತೆ ಆಗ್ಬಿಟ್ಟದ. ನಿಜವಾಗ್ಲೂ ಈ ಆಫೀಸಲ್ಲಿ ಏನಾದರೂ ನಡೀತಾ ಇದೆಯಾ, ಅದಕ್ಕೆ ಭಾಗ್ಯಗೆ ಅನುಮಾನ ಅನುಮಾನ ಬಂದು ಈ ಫೈಲನ್ನು ನನ್ನ ಹತ್ರ ಚೆಕ್ ಮಾಡೋಕೆ ಕೊಡು ಕಟ್ ಕೊಟ್ಟು ಕಳಿಸಿದಾಳೆ ಅಂತ Shreshta ಅನ್ಕೋತಾರೆ. ಆ ಕಡೆ ಭಾಗ್ಯಕ್ಕೂ ಕೂಡ ಗೊತ್ತಾಗತ್ತೆ, Shreshta ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ನೀನು ಇಲ್ಲಿಗೆ ಬಂದಿದ್ದೆ ನಾನು ತನ್ವಿ ಬಗ್ಗೆ ನಿನ್ನ ಹತ್ರ ಕೇಳ್ತೀನಿ, ತನ್ವಿನ ಮನೆಗೆ ಕಳಿಸು ಅಂತ ಕೇಳ್ಕೊತೀನಿ ಅಲ್ವಾ, ಕೇಳ್ಕೊತೀನಿ ಅಂತ ಅನ್ಕೊಂಡಿದ್ದೆ ಅಲ್ವಾ, ಅದೇ ನಿರೀಕ್ಷೆಯಲ್ಲಿ ಇಲ್ಲಿಗೆ ಬಂದೆ. ಪಾಪ ನಿಂಗೆ ತುಂಬ ಬೇಜಾರಾಗಿದೆ ಅನ್ಸುತ್ತೆ, ನಾನೇನಾದರೂ ಕೇಳಿದ್ರೆ ನಿನ್ನ ಹತ್ರ ನಿಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ, ನೀನು ಗೆದ್ದೆ ಅಂತ ಫೀಲ್ ಮಾಡ್ಕೊಂಡ್ಬಿಡ್ತೀಯ. ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ನಾನು ಮಾಡ್ಕೊಡೋದಿಲ್ಲ. ನನ್ನ ಮಗಳನ್ನ ಹೇಗೆ ನಾನು ನಮ್ಮ ಮನೆಗೆ ಕರ್ಕೊಂಡು ಬರಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳಿ ಭಾಗ್ಯ ಅನ್ಕೋತಾರೆ. ಜೊತೆಗೆ ಈ ಕಡೆ ಕನ್ನಿಕಾನ ಅಪ್ಪ ತರಾಟೆಗೆ ತೊಗೊಂಡಿದ್ದಾರೆ, ನಿನ್ನ ಅತ್ತಿಗೆ ಪೂಜಾನ ಅತ್ತಿಗೆ ಅಂತ ಕರಿಬೇಕು, ಇನ್ನು ಮುಂದೆ ಪೂಜಾ ಅಂತ ಕರೆಯೋದು, ಕಿಶನ್ನ ಇಡಿಯಟ್ ಅಂತ ಕರೆಯೋದು, ಇದನ್ನೆಲ್ಲ ಕೂಡ ಮಾಡಿಕೊಡ್ತು ಅಂತ ಕಾಮತ್ ಹೇಳ್ತಾರೆ. ಸರಿ ಆಯಿತು ಬಿಡಿ ಪಾಪ ಅಂತ ಹೇಳಿ ಕನಿಕಾ ಹೇಳಿದ್ರು. ಇಲ್ಲಿ ಅತ್ತಿಗೆ ಅಂತ ಕರಿ ಅಂದಾಗ ಸುಮ್ಮನೆ ಅತ್ತಿಗೆ ಅಂತ ಹೇಳಿ ಕರೀತಾರೆ, ಈ ರೀತಿ ಎಲ್ಲ ಕರೆಯೋದು ಕನಿಕಾ ಅತ್ತಿಗೆ ಅಂತ, ಅತ್ತಿಗೆ ಅಂತ ಪ್ರೀತಿಯಿಂದ ಕರಿಬೇಕು ಆಯಿತಾ ಅಂತ ಪೂಜಾ ಹೇಳಿ ಕನಿಕಾ ಬಾಯಿಂದ ಪ್ರೀತಿಯಿಂದ ಅತ್ತಿಗೆ ಅಂತ ಕರೆಸ್ಕೊಂಡೇ ಬಿಡ್ತಾರೆ. ತದನಂತರ ಇಲ್ಲಿ ಶ್ರೇಷ್ಠ ಕನಿಕಾಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದೆ, ಈ ಒಂದು ಆಫೀಸಲ್ಲಿ ಬೇರೆ ಏನಾದರೂ ಸ್ಕ್ಯಾಮ್ ಆಗ್ತಿದೆಯಾ, ದುಡ್ಡಿನ ವ್ಯವಹಾರ ಏನಾದರೂ ನಡೀತಾ ಇದೆಯಾ ಅಂತ ಹೇಳಿದಾಗ, ಯಾಕೆ ನಿನ್ಗೆ ಯಾಕೆ ಆ ರೀತಿ ಅನುಮಾನ ಬಂತು, ಆ ರೀತಿ ಏನೂ ಇಲ್ಲ ಅಂತ ಕನಿಕಾ ಹೇಳ್ತಾರೆ. ಯಾಕೆಂದರೆ ಭಾಗ್ಯ ಇಲ್ಲಿ ಆಫೀಸ್ ಫೈಲ್ಸ್ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ, ಒಂದಷ್ಟು ಇಂಪಾರ್ಟೆಂಟ್ ದೊಡ್ಡ ದೊಡ್ಡ ಫೈಲ್ಸ್ನ ಕೊಟ್ಟು ಇದನ್ನೆಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡಿ ಅಂತ ಹೇಳ್ತಿದ್ದಾಳೆ. ಅದೇ ಕಾರಣಕ್ಕೋಸ್ಕರ ನಾನು ನಿನ್ನ ಹತ್ರ ಡಿಸ್ಕಷನ್ ಮಾಡ್ತಿರೋದು, ಏನಾದರೂ ಇದ್ದರೆ ಹೇಳು, ಖಂಡಿತ ಹೆಲ್ಪ್ ಆಗುತ್ತೆ, ಏನಾದರೂ ಮಾಡ್ಬೋದು, ಇಲ್ಲ ಅಂದರೆ ಖಂಡಿತ ಆಮೇಲೆ ನಿನಗೆ ಎಡವಟ್ಟು ಆಗೋದು ಅಂತ ಆ ರೀತಿ ಏನಿಲ್ಲ, ನಮ್ಮ ಆಫಿ ಟ್ರಸ್ಟಲ್ಲಿ ಆ ರೀತಿ ಏನೂ ಕೂಡ ನಡೆಯೋದಿಲ್ಲ ಅಂತ ಹೇಳಿ ಕನಿಕಾ ಹೇಳ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಅಲ್ಲಿ ಈ ರೀತಿಯಾಗಿ ನಂದೇ ದರ್ಬಾರ್ ನಡೀತಿದೆ ಅನ್ನೋದನ್ನು ಇಲ್ಲಿ ಶ್ರೇಷ್ಠಗೂ ಕೂಡ ಕನಿಕಾ ಬಿಟ್ಕೊಡೋದಿಲ್ಲ. ತದನಂತರ ಇಲ್ಲಿ ಕನಿಕಾ ಶುಟ್ ಏನಾಗ್ತದೆ ಇಲ್ಲಿ, ಈ ಭಾಗ್ಯದಿಂದ ನನಗೆ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆ, ಏನು ಮಾಡ್ತಿದ್ಯಾ ಭಾಗ್ಯ, ಸುಮ್ಮನೆ ಇದ್ಕೊಂಡಿರೋಕ್ಕಾಗೋದಿಲ್ವಾ, ಅದನ್ನು ಬಿಟ್ಟು ಎಲ್ಲ ಫೈಲ್ಸ್ನ ಕೂಡ ಚೆಕ್ ಮಾಡ್ಕೊಂಡು ಕೂತಿದ್ಯಾ, ಈ ರೀತಿ ಫೈಲ್ ಚೆಕ್ ಮಾಡ್ಕೊಂಡು ಕೂತ್ಕೊಂಡು ಏನಾದರೂ ನಾನು ಮಾಡಿದ್ದೀನಿ ಅನ್ನೋ ವಿಷಯ ಗೊತ್ತಾಗ್ಬಿಟ್ರೆ ಏನಪ್ಪ ಮಾಡೋದು, ಖಂಡಿತ ಬಿಲ್ಲಿಂಗಲ್ಲಿ ಸಿಕ್ಬಿದ್ರೆ ಏನು ಮಾಡಲಿ ನಾನು ಅಂತ ಕನಿಕಾ ವಿಲವಿಲ ಅಂತ ಒತ್ತಾಡ್ತಿದ್ದಾಳೆ. ಅತ್ತ ಕಡೆ ಒಂದು ಕೆಫೆಯಲ್ಲಿ ಮೀನಾಕ್ಷಿ ಅವರು ಕಾಫಿ ಕುಡಿತಾ ಕೂತಿರ್ಬೇಕಿದ್ರೆ ಅಲ್ಲಿಗೆ ಆ ಒಂದು ಡೈಮಂಡ್ ನೆಕ್ಲೇಸ್ ಕಳ್ಳತನ ಮಾಡಿದ್ರು ಆದಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ರಲ್ವ, ಆಕೆ ಅಲ್ಲಿಗೆ ಬರ್ತಾರೆ. ಬಂದಿದ್ದೆ ನೀವು ಆದಿ ಅತ್ತೆ ಅಲ್ವಾ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಂದಾಗ ಬನ್ನಿ ಕೂತ್ಕೊಳ್ಳಿ ಮಾತನಾಡಿ ಅಂದಾಗ ನಾನು ಆದಿ ಅವ್ರನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾಯಿದ್ದೀನಿ, ನಿಜವಾಗ್ಲೂ ನಾವು ಕೂಡ ಹಾಸನದವರು ತುಂಬಾ ಶ್ರೀಮಂತರು, ಜೊತೆಗೆ ಅನುಮಾ ಕಾಫಿ ಕಂಪ್ನಿ ಇದೆ ಅಲ್ವಾ, ಅದ್ರ ಓನರ್ ನನ್ನ ತಂದೆನೇ ಅಂದಾಗ ಹೌದಾ ಅಂತ ಹೇಳ್ತಾರೆ. ನಾವ್ಯಾರು ಅಂತ ಗೊತ್ತಿದೆಯಾ ನಿಮಗೆ ಅಂತ ಮೀನಾಕ್ಷಿ ಕೇಳಿದಕ್ಕೆ ನೀವು ಯಾರು ಅನ್ನೋದು ಯಾರು ಗೊತ್ತಿಲ್ಲ ಹೇಳಿ ಅಂತ ಹೇಳ್ತಾರೆ. ನಿಜವಾಗ್ಲೂ ನನ್ನ ಆದಿಯವರ ಭೇಟಿ ತುಂಬಾ ಕೆಟ್ಟದಾಗಿತ್ತು, ಆದರೆ ಸಾರ್ಟ್ ಔಟ್ ಆಯಿತು, ತುಂಬಾ ಖುಷಿ ಆಗುತ್ತೆ. ಒಮ್ಮೆ ನಾನು ಅವ್ರ ಜೊತೆ ಮಾತಾಡಬೇಕಿದ್ರೆ ನಿಮ್ಮ ಬಗ್ಗೆ ಅವರು ಹೇಳಿದ್ರು, ನೀವೇ ಎಲ್ಲ ನೀವೇ ಎಲ್ಲ ಡಿಸಿಷನ್ ತೊಗೊಳ್ಳೋದು, ನೀವು ಅವ್ರ ಪಾಲಿನ ತಾಯಿ ಥರ ದೇವತೆ ಅಂತ ಎಲ್ಲ ಹೇಳಿದ್ರು ಅಂತ ಆದಿ ಹೇಳಿದಾಗ ಈ ಮಾತನ್ನು ಕೇಳಿದ್ದ ಮೀನಾಕ್ಷಿ ಅವ್ರಿಗೆ ಖುಷಿ ಆಗಿಬಿಡುತ್ತೆ. ನಾನು ಅವ್ರನ್ನ ತುಂಬ ಪ್ರೀತಿ ಮಾಡ್ತಿದ್ದೀನಿ, ನಾನು ಅವ್ರ ಹತ್ರ ಈ ವಿಷಯನ ಹೇಳ್ಕೊಂಡೆ, ಬಟ್ ಅವರು ಮದುವೆಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿಬಿಟ್ರು. ಅದೇ ಕಾರಣಕ್ಕೆ ನಾನು ನಿಮ್ಮ ಹತ್ರ ಬಂದು ಕೇಳ್ಕೊತಾ ಇದ್ದೀನಿ, ಆದಿ ಅವ್ರನ್ನ ನಾನು ಮದುವೆ ಆಗ್ತೀನಿ, ನಿಜವಾಗ್ಲೂ ನನಗೆ ಅವರಂದರೆ ತುಂಬ ಇಷ್ಟ ಅಂತ ಹುಡುಗಿ ಹೇಳಿದಾಗ ಏನಪ್ಪ ಇದು, ನಾನು ಆದಿ ಮದುವೆ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ, ಇವಾಗ ನೋಡಿದ್ರೆ ಈ ಹುಡುಗಿ ಬಂದು ಕೇಳ್ಕೊತಿದ್ದಾಳೆ, ಇಂಥ ಒಂದು ಸಮಯವನ್ನು ನಾನು ಮಿಸ್ ಮಾಡ್ಕೋಬಾರ್ದು, ಈ ಹುಡುಗಿ ಬೇರೆ ನನ್ನ ಬಗ್ಗೆ ಒಳ್ಳೆ ಹೋಪ್ಸನ್ನು ಇಟ್ಕೊಂಡು ನನ್ನ ಹತ್ರನೇ ಬಂದು ಕೇಳ್ತಿದ್ದಾಳೆ ಅಂದರೆ ಖಂಡಿತ ಇವಳು ನನ್ನ ಕಂಟ್ರೋಲಲ್ಲೇ ಇರ್ತಾಳೆ ಅಂತ ಮೀನಾಕ್ಷಿ ಅವರು ಅನ್ಕೋತಾರೆ. ನಂತರ ಹೌದಾ, ಹಾಗಿದ್ರೆ ಒಂದು ಮಾತು ಕೇಳ್ತೀನಿ, ನೀನು ಇವಾಗೆಷ್ಟು ಸಾಫ್ಟಾಗಿ ಬಿಹೇವ್ ಮಾಡ್ತಿದ್ಯೋ, ಮದುವೆ ಆದಮೇಲೂ ಇಷ್ಟು ಸಾಫ್ಟಾಗಿ ನಡ್ಕೋತೀಯ ಅಂದಾಗ ಅಯ್ಯೋ ಖಂಡಿತವಾಗ್ಲೂ ನನಗೆ ಹೆಲ್ಪ್ ಮಾಡ್ದವ್ರನ್ನ ನಾನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ನೀವು ಹೇಗೆ ಆದಿ ಅವ್ರಿಗೆ ಫೇವ್ರೇಟು ಅದೇ ರೀತಿ ಮುಂದೆ ನನಗೂ ಕೂಡ ಫೇವ್ರೇಟ್ ಆಗಿಬಿಡ್ತೀರಾ ಅಂತ ಹೇಳ್ತಾರೆ. ಸರಿ ಆಯಿತು, ಅಣ್ಣನ ಜೊತೆ ನಾನು ಮಾತನಾಡ್ತೀನಿ ಅಂತ ಮೀನಾಕ್ಷಿ ಹೇಳ್ತಾರೆ. ಅವ್ರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ತದನಂತರ ಈ ಕಡೆ ಭಾಗ್ಯ ಹತ್ರ ಶ್ರೇಷ್ಠ ಬಂದಿದೆ.
ನೋಡು ಭಾಗ್ಯ, ಎಲ್ಲ ಫೈಲ್ಸನ್ನು ಕೂಡ ಚೆಕ್ ಮಾಡಿದ್ದೀನಿ, ಆ ರೀತಿ ಏನೂ ಕೂಡ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ನನ್ಗೆ ಗೊತ್ತಿತ್ತು ಶ್ರೇಷ್ಠ ನೀನು ಇಂಥದ್ದೇ ಹೇಳ್ತೀಯಾ ಅಂತ, ಯಾವುದೇ ಫೈಲ್ಸ್ಗಳನ್ನ ಕೂಡ ನೆಟ್ಟಿಗೆ ಚೆಕ್ ಮಾಡಿದೆ ಎಲ್ಲ ಕರೆಕ್ಟಾಗಿದೆ ಅನ್ನೋದನ್ನು ಹೇಳ್ತೀಯ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಅಂತ ಭಾಗ್ಯ ಮನಸ್ಸಲ್ಲೇ ಅನ್ಕೋತಾರೆ. ಆದರೂ ಕೂಡ ನಾನು ನೀನು ಒಂದು ಮಾತನ್ನು ಕೇಳಲ್ಲ, ಯಾಕೆ ಎಲ್ಲ ಫೈಲ್ಸ್ನ ಚೆಕ್ ಮಾಡಿಸ್ತಿದ್ಯಾ, ಏನಾದರೂ ಪ್ರಾಬ್ಲಮ್ ಇದೆಯಾ, ಏನಾದರೂ ಹಣಕಾಸಿನ ವ್ಯವಹಾರದಲ್ಲಿ ಇಲ್ಲಿ ಧೋಕಾ ನಡೀತಾ ಇದೆಯಾ ಅಂತ ಕೇಳಿದಾಗ ಆ ರೀತಿ ಏನಿಲ್ಲ, ಜಸ್ಟ್ ಸಪ್ಲೈಯರ್ ಕೊಟ್ಟಿರೋದು ಡೆಲಿವರಿ ಐಟಮ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಸಿದೆ ಅಷ್ಟೇ. ಇಲ್ಲಿ ಡೆಲಿವರಿ ಐಟಮ್ಸ್ ಎಲ್ಲ ಕರೆಕ್ಟಾಗಿ ಲೆಕ್ಕಾಚಾರದಲ್ಲಿ ಇದೆಯಾ ಅನ್ನೋದನ್ನು ಚೆಕ್ ಮಾಡಬೇಕು ಅಂದರೆ ನಾವು ಸಪ್ಲೈಯರ್ ಹತ್ರ ಕೇಳಬೇಕಲ್ವಾ ಅಂದಾಗ ಆ ರೀತಿ ಏನಾದರೂ ಮೋಸ ನಡೀತಿದೆ ಅಂತ ಗೊತ್ತಾದರೆ ಸಪ್ಲೈಯರ್ ಹತ್ರ ಕೇಳಿದ್ರೆ ಏನು ಹೇಳ್ತಾರೆ, ನಮ್ಗೆ ಯಾವ ಬಿಲ್ ಕೊಟ್ಟಿರ್ತಾರೋ ಅವ್ರ ಹತ್ರ ಕೂಡ ಅದೇ ಬಿಲ್ ಇರತ್ತೆ, ಖಂಡಿತವಾಗ್ಲೂ ಅದನ್ನೇ ಕೊಡ್ತಾರೆ. ನಾವು ಬಿಲ್ಲಿಂಗಲ್ಲಿ ಚೆಕ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ಈ ಒಂದು ಟ್ರಸ್ಟಿಂದ ಹೋಗ್ತಿರ್ತಕ್ಕಂಥದ್ದು ಕಂಪ್ಯೂಟರ್ಸ್ ಮತ್ತು ಸ್ಮಾರ್ಟ್ ಫೋನ್ಸೇ ಜಾಸ್ತಿ. ಅದೇ ಕಾರಣಕ್ಕೆ ನಾವು ಅದ್ರ ಬಗ್ಗೆ ವಿಚಾರ ಮಾಡಬೇಕು ಅಂದರೆ ಎಲ್ಲೆಲ್ಲಿಗೆ ಡೆಲಿವರಿ ಐಟಮ್ಸ್ ಸಪ್ಲೈ ಆಗಿದೆಯೋ ಅದೇ ಸ್ಕೂಲು ಕಾಲೇಜ್ಗಳಿಗೆ ಹೋಗಿ ನಾವು ಚೆಕ್ ಮಾಡಬೇಕಾಗುತ್ತೆ. ಅದರಿಂದ ಮಾತ್ರ ಗೊತ್ತಾಗೋದು, ನಾವು ಅಲ್ಲಿಗೆ ಹೋಗಬೇಕಾಗತ್ತಾ ಭಾಗ್ಯ ಅಂತ ಶ್ರೇಷ್ಠ ಹೇಳೋದಕ್ಕೆ ಏನು ಬೇಡ ಅದು ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ತದನಂತರ ಈ ಕಡೆ ಶ್ರೇಷ್ಠ ಆಡಿದ ಮಾತೆಲ್ಲ ನೋಡಿದ್ರೆ ಖಂಡಿತ ಇಲ್ಲಿ ಈ ರೀತಿ ವ್ಯವಹಾರ ಆಗ್ತದೆ ಅನ್ನೋ ವಿಷಯನೇ ಇವಳು ಗೊತ್ತಿಲ್ಲ ಅಂತ ಅನ್ನಿಸ್ತದ. ಖಂಡಿತ ಕನ್ನಿಕಾ ಜೊತೆ ಇವಳು ಕೈ ಜೋಡಿಸಿಲ್ಲ ಅಂತ ಅನ್ನಿಸ್ತದ. ಇಲ್ಲಾಂದರೆ ಈ ರೀತಿಯೆಲ್ಲ ನನಗೆ ಕ್ಲೂನ ಬಿಟ್ಕೊಡ್ತಾನೆ ಇರಲಿಲ್ಲ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಇಲ್ಲಿ ಮೋಸ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಕನ್ನಿಕಾನೇ ಇದರಿಂದ ಇದ್ದಾಳೆ ಅಂತ ಅನ್ನಿಸ್ತದೆ ಅಂತ ಭಾಗ್ಯಗೆ ಡೌಟ್ ಬರುತ್ತೆ. ಆ ಕಡೆ ಕನ್ನಿಕಾ ಯಾವುದೇ ಕಾರಣಕ್ಕೂ ನೀನು ನನ್ನ ಲಾಕ್ ಮಾಡೋಕ್ಕೆ ಸಾಧ್ಯ ಇಲ್ಲ ಭಾಗ್ಯ, ಯಾಕಂದರೆ ಸಪ್ಲೈಯರ್ ಸಿಕ್ಕಾಕೋತಾರೆ ಅಷ್ಟೇ ಅಂತ ಹೇಳಿ ಕನಿಕಾ ಅಂದ್ಕೊಂಡ್ರೆ ಸಪ್ಲೈಯರ್ ಮಾತ್ರ ಸಿಕ್ಕಾಕೊಳ್ಳೋದಿಲ್ಲ, ಅವರಿಂದ ಇರ್ತಕ್ಕಂಥ ಎಲ್ಲರೂ ಕೂಡ ಸಿಕ್ಕಾಕೋತಾರೆ ಅಂತ ಭಾಗ್ಯ ಹೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ಕನಿಕಾನ ಲಾಕ್ ಮಾಡೋದಕ್ಕೆ ಭಾಗ್ಯ ಎಲ್ಲ ರೀತಿಯಲ್ಲೂ ವ್ಯವಸ್ಥೆ ಮಾಡಿಕೊಂಡಿದ್ದೆ. ಅಲ್ಲಿ ನಡೀತಿರ್ತಕ್ಕಂಥ ವ್ಯವಹಾರವನ್ನು ತೆರೆದಿಡುವುದ್ರ ಮುಖಾಂತರ ಇಲ್ಲಿ ಕನಿಕಾ ಕಪಾಳಕ್ಕೆ ಬಾರಿಸಿ ಅರೆಸ್ಟ್ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾರೆ. ಮುಂದೇನಾಗುತ್ತೆ ಮುಂದಿನ.